ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸ ಇರುತ್ತಾಳೆ ಅನ್ನೋದಕ್ಕೆ ಇದೇ ಕಾರಣಗಳು. ಮನೆಯ ಹಿರಿಯರು ಅಥವಾ ಮನೆಯಲ್ಲಿರುವ ಯಾವುದೇ ಸದಸ್ಯರಿದ್ದರೂ ಕೂಡ ಹರಿದ ಬಟ್ಟೆಯನ್ನು ಧರಿಸುವುದರಿಂದ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. ಆ ಮನೆಯಲ್ಲಿ ದರಿದ್ರ ದೇವತೆಯ ವಾಸವಾಗುತ್ತದೆ. ಗಂಡ ಹೆಂಡತಿ ಯಾವಾಗಲೂ ಜಗಳವಾಡುತ್ತಿದ್ದರೆ ಆ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಪ್ರವೇಶಿಸುತ್ತಾಳೆ. ಮನೆಯಲ್ಲಿದ್ದರೆ ಕಾಣುವುದು ಹೇಗೆಂದರೆ, ಮನೆಯ ಹತ್ತಿರ ಗೋವುಗಳು ದೂರವಾದಾಗ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸಿಸುತ್ತಾಳೆ ಅಂತ ಅರ್ಥ. ಮನೆಯ ಮುಂದೆ ಗೋವುಗಳು ಬರದಿದ್ದರೆ ಆ ಮನೆಯಲ್ಲಿ ದರಿದ್ರ ದೇವಿ ವಾಸಿಸುತ್ತಾಳೆ. ದೇವಸ್ಥಾನದಿಂದ ಬೇರೆಯವರ ಚಪ್ಪಲಿಯನ್ನು ತೆಗೆದುಕೊಂಡು ಬಂದರೆ ಸಂಜೆ ಹೊತ್ತು ಮಲಗುವ ಮುನ್ನ ಕನ್ನಡಿಗೆಯನ್ನು ನೋಡಬಾರದು. ಹಾಗೆ ಮನೆಯಲ್ಲಿ ದೇವರ ದೀಪ ಹಚ್ಚದೆ ಇರಬಾರದು. ಇದರಿಂದ ಕೂಡ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. ಹಾಗೆ ಮನೆಯಲ್ಲಿ ದರಿದ್ರ ದೇವತೆ ಬರುತ್ತದೆ.